Hello friends, welcome back to my YouTube channel. ಇವತ್ತಿನ ವೀಡಿಯೋದಲ್ಲಿ ನಾನು ಡೀಪ್ ನೆಕ್ ಬ್ಲೌಸ್ನ ಅಳತೆ ಕೊಟ್ಟಾಗ ಹಾರ್ಮೋಲ್ ಕೂಡ ಕಡಿಮೆ ಇದೆ ಇದು. ಸೊ ನೋಡಿ, ಈ ರೀತಿ ಆರ್ಮೋಲ್ ಕಡಿಮೆ ಇದ್ದು ಡೀಪು ತುಂಬ ಇದ್ದರೆ ಯಾವ ರೀತಿ ಅದಕ್ಕೆ ಡಿ ನೆಕ್ ವಿಡ್ತ್ನ ಇಟ್ಕೊಂಡು, ಹಾಗೆಯೇ ಫ್ರಂಟ್ ಡೀಪು ಮತ್ತು ಬ್ಯಾಕ್ ಡೀಪು ಇಷ್ಟೊಂದು ಬ್ರಾಡಾಗೂ ಕೂಡ ಇದೆ, ಹಾಗೆಯೇ ಡೀಪ್ ಕೂಡ ಇದೆ. ಸೊ ಈ ರೀತಿ ಬ್ಲೌಸ್ನ ಅಳತೆ ಕೊಟ್ಟಾಗ ಬಿಗಿನರ್ಸ್ ಯಾವ ರೀತಿ ಕಟ್ ಮಾಡಬೇಕು ಅಂತ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಬನ್ನಿ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಇದು ಬಂದು ಎಂಟೂವರೆ ಇಂಚ್ ಬರ್ತಾಯಿದೆ. ಉಕ್ಸ್ಪಟ್ಟಿ ಕಡೆಯಿಂದ ಫುಲ್ ಈ ರೀತಿ ನೋಡಿಕೊಂಡ್ರೆ ಉಕ್ಸ್ಪಟ್ಟಿ ಕಡೆಯಿಂದ ನೋಡ್ಕೋಬೇಕು. ನೋಡಿ, ಈ ರೀತಿ ಎಂಟೂವರೆ ಬರ್ತಾಯಿದೆ. ಸೊ ಇದು ಬಂದು ಮೂವತ್ತ್ನಾಲ್ಕು ಎದೆ ಸುತ್ತಳತೆ ಬ್ಲೌಸ್ ಆಗಿರುತ್ತೆ. ಸೊ ಇವಾಗ ಎಂಟೂವರೆಗೆ ನಾವು ಮೂರು ಇಂಚನ್ನ ಆ್ಯಡ್ ಮಾಡಿ ಹನ್ನೊಂದುವರೆಗೆ ಈ ರೀತಿ ಲೈನಿಂಗ್ನ ಫೋಲ್ಡ್ ಮಾಡಿ ಕಟ್ ಮಾಡ್ಕೊಂಡಿದ್ದೀವಿ. ಇದಾದಮೇಲೆ ಅರ್ಧ ಇಂಚ್ಗೆ ಒಂದು ಮಾರ್ಕ್ನ ಮಾಡ್ಕೊಳ್ಳಿ. ಇದು ಬ್ಯಾಕ್ ಪಾರ್ಟ್ನ ಫಸ್ಟು ಕಟಿಂಗ್ ಮಾಡ್ಕೋತಾ ಇದ್ದೀನಿ. ಬೆನ್ನೊಂದು ಡೀಪ್ ಎಷ್ಟಿದೆ ಅನ್ನೋದನ್ನು ಈ ರೀತಿ ಅಳತೆ ಬ್ಲೌಸಲ್ಲಿ ಭುಜದಿಂದ ಫುಲ್ ಡೀಪ್ವರೆಗೂ ಕೂಡ ಈ ರೀತಿ ಇಟ್ಕೋಬೇಕು. ಇಟ್ಕೊಂಡು ಒಂದು ಮಾರ್ಕ್ನ ಮಾಡ್ಕೊಳ್ಳಿ. ಅದಾದಮೇಲೆ ಅರ್ಧ ಇಂಚು ಎಕ್ಸ್ಟ್ರಾ ಮಾರ್ಕ್ ಮಾಡ್ಕೋಬೇಕು. ಇದಾದಮೇಲೆ ಈ ರೀತಿ ಇದನ್ನು ಕೂಡ ಈ ರೀತಿ ಫೋಲ್ಡಿಂಗ್ ಮಾಡ್ಕೊಳ್ಳಿ. ಆವಾಗ ಡೀಪ್ ಎಷ್ಟಿದೆ ಅಲ್ಲಿಗೆ ನಾವು ಮಾರ್ಕ್ ಮಾಡ್ಕೊಳ್ಳೋದಕ್ಕೆ ಕರೆಕ್ಟ್ ಆಗುತ್ತೆ. ಸೊ ನೋಡಿ, ಈ ರೀತಿ ಒಂದು ಮಾರ್ಕ್ ಮಾಡಿಕೊಂಡು ಅಲ್ಲಿಗಿಂತ ಕಾಲು ಇಂಚು ಮೇಲಕ್ಕೇ ಮಾರ್ಕ್ ಮಾಡ್ಕೊಳ್ಳಿ. ಇದಾದಮೇಲೆ ಈ ರೀತಿ ಫೋಲ್ಡ್ ಮಾಡ್ಕೋಬೇಕು. ಈ ರೀತಿ ಫೋಲ್ಡ್ ಮಾಡಿ ಕಟ್ ಮಾಡೋದ್ರಿಂದ ಬೇಗ ಬೇಗ ಬ್ಲೌಸ್ ಕಟಿಂಗ್ ಮಾಡ್ಕೋಬೋದು. ಅದಾದಮೇಲೆ ಆರ್ಮೋಲ್ ಕೂಡ ಎರಡನ್ನೂ ಕೂಡ ಒಂದೇ ಸಲ ಕಟ್ ಮಾಡ್ಕೋಬೋದು. ಸೊ ಇದಕ್ಕೆ ನಾವು ಡೀಪ್ ಜಾಸ್ತಿ ಇರೋದ್ರಿಂದ ಇದು ಟೂ ಪಾಯಿಂಟ್ ಟೂಗೆ ಮಾರ್ಕ್ ಮಾಡ್ಕೊಂಡಿದ್ದೀವಿ. ಡೀಪ್ ಜಾಸ್ತಿ ಇದ್ದಷ್ಟು ನೀವು ನೆಕ್ ವಿಡ್ತ್ನ ಸ್ವಲ್ಪ ಕಡಿಮೆ ಮಾಡ್ಕೋಬೇಕು, ಇಲ್ಲ ಅಂತಂದರೆ ನಿಮಗೆ ಶೋಲ್ಡರ್ ಡ್ರಾಪ್ ಅನ್ನೋದು ಆಗುತ್ತೆ. ಭುಜನ ನೋಡಿ, ಅವ್ರದ್ದು ಅಳತೆ ಬ್ಲೌಸಲ್ಲಿ ಎಷ್ಟಿರುತ್ತೆ ಇಲ್ಲಿ ಕಾಲು ಇಂಚನ್ನ ಬಿಟ್ಟು ನಾವು ಮಾರ್ಕ್ ಮಾಡ್ಕೋಬೇಕು. ಯಾಕಂದರೆ ಅಲ್ಲಿ ನಮಗೆ ಹೊಲಿಗೆ ಅನ್ನೋದು ಬರುತ್ತೆ ಅಲ್ವಾ. ಇಲ್ಲಿ ನಾವು ಜಾಯಿಂಟ್ ಮಾಡೋದಕ್ಕೋಸ್ಕರ ಅರ್ಧ ಇಂಚನ್ನ ತಗೊಂಡು ಮಾರ್ಕ್ ಮಾಡ್ಕೋಬೇಕು. ಇದಾದಮೇಲೆ ಹಾರ್ಮೋಲ್ ಎಷ್ಟಿದೆ ಅನ್ನೋದನ್ನು ಚೆಕ್ ಮಾಡ್ಕೋಬೇಕು. ಈ ರೀತಿ ಸ್ಟ್ರೈಟ್ ಇಟ್ಕೊಂಡು ಅರ್ಧ ಇಂಚು ಮೇಲಕ್ಕೇ ಬಿಟ್ಟು ಚೆಕ್ ಮಾಡ್ಕೊಳ್ಳಿ. ಯಾಕಂದರೆ ಇಲ್ಲಿ ಭುಜ ಅಟ್ಯಾಚ್ ಮಾಡೋದಕ್ಕೆ ಅರ್ಧ ಇಂಚು ಬೇಕಲ್ವ, ಹಾಗಾಗಿ ನೋಡಿ ಇದು ಬಂದು ಬರೀ ಐದು ಕಾಲು ಇಂಚಿದೆ. ಸೊ ನಾವು ಫಾರ್ಮುಲಾ ಪ್ರಕಾರ ಟಿಕ್ ಮಾಡ್ತೀವಿ ಅಂತಂದಿದ್ರೆ ಇದಕ್ಕೆ ಐದೂವರೆಯಿಂದ ಐದು ಮುಕ್ಕಾಲ್ವರೆಗೂ ಇಡ್ತಾಯಿದ್ವಿ. ಹಾಗಾಗಿ ನಾನು ಹೇಳಿದ್ದು ಈ ರೀತಿ ಐದು ಕಾಲು ಇಂಚ್ಗೆ ಮಾರ್ಕ್ ಮಾಡ್ಕೊಳ್ಳಿ. ಈ ರೀತಿ ಸ್ಟ್ರೈಟ್ ಲೈನ್ ಹಾಕೋತಾ ಇದ್ದೀನಿ. ಇದಾದಮೇಲೆ ಒಂದು ಇಂಚ್ಗೆ ಒಂದು ಮಾರ್ಕ್ ಮಾಡ್ಕೋಬೇಕು. ಅರ್ಧ ಇಂಚ್ಗೆ ಒಂದು ಮಾರ್ಕ್ ಮಾಡಿಕೊಂಡು ಈ ರೀತಿ ರೌಂಡ್ ಶೇಪ್ ಕೊಡೋದನ್ನು ಪ್ರಾಕ್ಟೀಸ್ ಮಾಡಿಕೊಂಡ್ರೆ ಬೇಗ ಬೇಗ ಶೇಪ್ ಅನ್ನೋದನ್ನು ಕೊಟ್ಕೋಬೋದು. ಇದಾದಮೇಲೆ ಕೆಳಗಡೆ ಪಾರ್ಟ್ಸ್ನು ಕೂಡ ಅಷ್ಟೇ ಈ ರೀತಿ ರೌಂಡ್ ಶೇಪ್ ಅನ್ನೋದನ್ನು ಕೊಡಿ. ಫ್ರಂಟು ಮತ್ತು ಬ್ಯಾಕ್ ಸೈಡು ಎರಡೂ ಕೂಡ ಒಂದೇ ಸಲ ರೆಡಿ ಆಯಿತು. ಇವಾಗ ಫ್ರಂಟ್ ಡೀಪು ನಿಮಗೆ ಮಾರ್ಕ್ ಮಾಡೋದಕ್ಕೆ ಬರಲ್ಲ ಅಂತಂದರೆ ಸೊ ನೋಡಿ, ಅಳತೆ ಬ್ಲೌಸ್ನ ಈ ರೀತಿ ಇಟ್ಕೊಂಡು ಅರ್ಧ ಇಂಚ್ಗೆ ಬಿಟ್ಟೆನೇ ಇಟ್ಕೊಳ್ಳಿ.
ಇಲ್ಲೂ ಕೂಡ ಅರ್ಧ ಇಂಚು ಬಿಟ್ಟು ಇಟ್ಕೋಬೇಕು ಈ ರೀತಿ. ಯಾಕಂದರೆ ಇಲ್ಲಿ ನಮಗೆ ಉಕ್ಸ್ಪಟ್ಟಿ ಮತ್ತು ಕಾಜಾಪಟ್ಟಿಗೆ ಅರ್ಧ ಇಂಚು ಬೇಕು, ಹಾಗಾಗಿ ಇಲ್ಲೂ ಕೂಡ ಬಿಟ್ಟು ಇಟ್ಕೊಳ್ಳಿ. ಈ ರೀತಿ ಇಟ್ಕೊಂಡು ಕರೆಕ್ಟಾಗಿ ಅದ್ರ ಮೇಲ್ಗಡೆನೆ ಮಾರ್ಕ್ ಮಾಡ್ಕೊಳ್ಳಿ. ಆವಾಗ ನಿಮಗೆ ಫ್ರಂಟ್ ರೆಡಿ ಆಗುತ್ತೆ. ಇದಾದಮೇಲೆ ಇಲ್ಲೂ ಕೂಡ ಅಷ್ಟೇ, ಇಲ್ಲಿಂದ ಇಲ್ಲಿ ಬೆಲ್ಟ್ ಪಟ್ಟಿವರೆಗೂ ಎಷ್ಟಿದೆ ಅಷ್ಟಕ್ಕೇ ಒಂದು ಮಾರ್ಕ್ ಮಾಡಿಕೊಂಡು, ಸೊ ಅದಕ್ಕಿಂತ ಒಂದು ಇಂಚ್ಗೆ ಆ್ಯಡ್ ಮಾಡಬೇಕು. ಯಾಕಂದರೆ ಇಲ್ಲಿ ಬೆಲ್ಟ್ ಪಟ್ಟಿ ಅಟ್ಯಾಚ್ ಮಾಡೋದಕ್ಕೆ ಅರ್ಧ ಇಂಚ್ ಬೇಕು, ಇಲ್ಲಿ ಡಾಟ್ಗೋಸ್ಕರ ಅರ್ಧ ಇಂಚ್ ಬೇಕಾಗುತ್ತೆ. ಇದಾದಮೇಲೆ ನೋಡಿ ಇಲ್ಲಿ ಫೋಲ್ಡಿಂಗ್ ಮಾಡಿಕೊಂಡು ಮಧ್ಯದನ್ನು ಕೂಡ ಇದೇ ರೀತಿ ಮಾರ್ಕ್ ಮಾಡ್ಕೋಬೇಕು. ಇದಾದಮೇಲೆ ಈ ಕಡೆ ಸೈಡ್ ಕೂಡ ಅಷ್ಟೇ ನೋಡಿ, ಈ ಕಡೆ ಸೈಡ್ ಕೂಡ ಅಲ್ಲೇ ಮಾರ್ಕ್ ಮಾಡಿಕೊಂಡ್ರೆ ನಿಮಗೆ ಪರ್ಫೆಕ್ಟಾಗಿ ಬ್ಲೌಸ್ ಯಾವ ಅಳತೆಗಿದೆ ಅದೇ ಅಳತೆಗೇ ಕರೆಕ್ಟಾಗಿ ನಿಮಗೆ ಅಳತೆ ಅನ್ನೋದು ಸಿಗುತ್ತೆ. ಸೊ ನೋಡಿದ್ರಲ್ವ, ಇದಾದಮೇಲೆ ನಿಮಗೆ ಡಾಟ್ ಪಾಯಿಂಟ್ ಮಾರ್ಕ್ ಮಾಡೋದಕ್ಕೆ ಬರೋದಿಲ್ಲ ಅಂತಂದ್ರೂ ಅಷ್ಟೇ ನೋಡಿ ಇಲ್ಲಿ ಈ ರೀತಿ ಡಾಟ್ ಪಾಯಿಂಟ್ ಇಟ್ಕೊಳ್ಳಿ. ಇಲ್ಲಿಗೆ ಒಂದು ಮಾರ್ಕ್ ಮಾಡ್ಕೋಬೇಕು. ಇದಾದಮೇಲೆ ಉಕ್ಸ್ಪಟ್ಟಿ ಕಡೆಯಿಂದ ಡಾಟ್ ಪಾಯಿಂಟ್ ಅನ್ನೋದು ಎಲ್ಲಿಗೆ ಬಂದಿರುತ್ತೆ ನೋಡಿ, ಇಲ್ಲಿಗೆ ಬಂದಿದೆ ಅಲ್ವಾ, ಇಲ್ಲಿಗೆ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಲೆಂತು ಕೂಡ ಮಾರ್ಕ್ ಮಾಡ್ಕೊಳ್ಳಿ. ಸೊ ಆ ಕಡೆ ಹಾಫ್ ಇಂಚು, ಈ ಕಡೆ ಹಾಫ್ ಇಂಚು. ಇನ್ನೊಂದು ಇದ್ರ ಪಕ್ಕಕ್ಕೇ ಇಲ್ಲಿಂದ ಇಲ್ಲಿಗೆ ಎಷ್ಟು ಗ್ಯಾಪ್ ಇರುತ್ತೆ ಅಲ್ಲಿಂದ ಇಲ್ಲಿಗೆ ಇಷ್ಟೇ ಗ್ಯಾಪ್ ಕೊಟ್ಟು ಈ ರೀತಿ ಹಾಕೊಂಡ್ರೆ ನಿಮಗೆ ಡಾಟ್ ಕೂಡ ರೆಡಿ ಆಗೋಯ್ತು. ಸೊ ಇವಾಗ ಫಸ್ಟ್ ಎರಡು ಅಳತೆನ ಸೇರಿಸಿ ಒಂದು ಇಂಚ್ಗೆ ಮಾರ್ಕ್ ಮಾಡ್ಕೊಂಡಿದ್ವಿ ಅಲ್ವಾ, ಅಲ್ಲಿಗೇನೆ ಕಟ್ ಮಾಡ್ಕೊಂಡಿದ್ದೀನಿ. ಇದಾದಮೇಲೆ ನಾವು ಬೆಲ್ಟ್ ಪಟ್ಟಿನ ಕಟ್ ಮಾಡಿಬಿಡೋಣ. ಸೊ ಇದಾದಮೇಲೆ ಇಲ್ಲಿಗೊಂದು ನಾಚ್ ಹಾಕೋಬೇಕು. ನಾಚ್ ಹಾಕೊಂಡು ನಾವು ಆಲ್ರೆಡಿ ಫ್ರಂಟ್ ಶೇಪ್ನ ಮಾರ್ಕ್ ಮಾಡ್ಕೊಂಡಿದ್ವಿ ಅಲ್ವಾ, ಅಲ್ಲಿಗೇ ಈ ರೀತಿ ಕಟ್ ಮಾಡ್ಕೊಳ್ಳಿ. ಇದಾದಮೇಲೆ ಫ್ರಂಟ್ ಶೇಪು ನಾವು ಇಲ್ಲಿ ಮಾರ್ಕ್ ಮಾಡ್ಕೊಂಡಿದ್ವಿ ಅಲ್ವಾ, ಹಂಗಾಗಿ ಏನು ಮಾಡಿ ಅಂತಂದರೆ ಇದೊಂದನ್ನು ಮಾತ್ರ ತಗೊಂಡು ಈ ರೀತಿ ಫ್ರಂಟ್ ಶೇಪ್ ಅನ್ನೋದನ್ನು ಕಟ್ ಮಾಡಿಕೊಂಡ್ರೆ ನಿಮಗೆ ಫ್ರಂಟ್ ಪಾರ್ಟ್ ಅನ್ನೋದು ರೆಡಿ ಆಯಿತು. ಇದನ್ನು ಇದ್ರ ಮೇಲ್ಗಡೆ ಇಟ್ಟು ಟ್ಯಾಪ್ ಮಾಡಿ, ಆವಾಗ ಎರಡು ಸೈಡ್ ಕೂಡ ನಿಮಗೆ ಡಾಟ್ ಮಾರ್ಕ್ ಆಗಿರುತ್ತೆ. ಸೊ ಇವಾಗ ಡೀಪ್ಗೆ ನಾವು ಮಾರ್ಕ್ ಮಾಡ್ಕೊಂಡಿದ್ವಿ ಅಲ್ವಾ, ನಿಮಗೆ ಬ್ರಾಡ್ಗೆ ಕೊಡೋಕ್ಕೆ ಬರೋದಿಲ್ಲ ಅವರು ಡೀಪ್ ಇರೋದನ್ನು ಅಂತಂದರೆ. ಸೊ ಈ ರೀತಿ ಇದನ್ನು ಅಷ್ಟೇ ಅರ್ಧ ಇಂಚು ಬಿಟ್ಟು ಭುಜ ಜಾಯಿಂಟ್ ಮಾಡೋದಕ್ಕೋಸ್ಕರ ಅರ್ಧ ಇಂಚು ಬಿಟ್ಟು ಸ್ವಲ್ಪ ಬಟ್ಟೆನೆಲ್ಲ ಒಳಗಡೆ ತಗೊಳ್ಳಿ. ಫ್ರಂಟದು ಇರುತ್ತೆ ಅಲ್ವಾ, ಅದನ್ನು ಸ್ವಲ್ಪ ಒಳಗಡೆ ತಳ್ಕೊಂಡು ಈ ರೀತಿ ಸ್ಟ್ರೈಟಾಗಿ ಇಟ್ಕೋಬೇಕು. ಈ ರೀತಿ ಇಟ್ಕೊಂಡು ಮಾರ್ಕ್ ಮಾಡಿಕೊಂಡ್ರೆ ಆಯಿತು. ಸೊ ಅದು ಎಷ್ಟಿರುತ್ತೆ ಅಷ್ಟು ಡೀಪ್ಗೆ ಮಾರ್ಕ್ ಮಾಡ್ಕೋಬೋದು.
ಸೊ ನೋಡಿ, ಬ್ಯಾಕ್ ಪಾರ್ಟ್ ಕೂಡ ರೆಡಿ ಆಯಿತು. ತುಂಬಾ ಈಸಿಯಾಗಿ ರೆಡಿ ಮಾಡ್ಬೋದು. ಇದಾದಮೇಲೆ ಇವಾಗ ಸ್ಲೀವ್ಸ್ನ ಕಟ್ ಮಾಡ್ಕೊಳ್ಳೋಣ. ಈ ರೀತಿ ಉಳ್ಕೊಂಡಿರೋಂಥ ಲೈನಿಂಗ್ನ ನಾಲ್ಕು ಫೋಲ್ಡ್ ಮಾಡ್ಕೊಳ್ಳಿ. ಈ ರೀತಿ ನಾಲ್ಕು ಫೋಲ್ಡಿಂಗ್ ಮಾಡ್ಕೊಂಡಾದ್ಮೇಲೆ ಹಾಫ್ ಇಂಚ್ಗೆ ಫಸ್ಟು ಒಂದು ಮಾರ್ಕ್ನ ಮಾಡ್ಕೋತಾ ಇದ್ದೀನಿ. ಇದಾದಮೇಲೆ ಅಳತೆ ಬ್ಲೌಸ್ದು ಅವ್ರದ್ದು ಸ್ಲೀವ್ಸ್ ಕರೆಕ್ಟಾಗಿ ಇತ್ತು ಅಂತಂದರೆ ಈ ರೀತಿ ಇಟ್ಕೊಂಡು ಹಾರ್ಮೋಲ್ ಜಾಯಿಂಟ್ಗೆ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಇದಾದಮೇಲೆ ಭುಜದ ಹತ್ರ ಒಂದು ಮಾರ್ಕು, ಇದಾದಮೇಲೆ ಇಲ್ಲೂ ಕೂಡ ಒಂದು ಮಾರ್ಕ್ ಮಾಡಿಕೊಂಡು ನೀಟಾಗಿ ಶೇಪ್ ಅನ್ನೋದನ್ನು ಕೊಡಿ, ಸ್ಲೀವ್ಸ್ ಶೇಪ್ ಅನ್ನೋದನ್ನು. ಸೊ ನೋಡಿ, ಸ್ಲೀವ್ಸ್ ಶೇಪ್ ಕೂಡ ರೆಡಿ ಆಯಿತು. ಇದಾದಮೇಲೆ ಬೆಲ್ಟ್ ಪಟ್ಟಿನ ಕಟ್ ಮಾಡ್ಕೊಳ್ಳೋಣ. ಬೆಲ್ಟ್ ಪಟ್ಟಿ ಕೂಡ ಅಷ್ಟೇ ಅಳತೆ ಬ್ಲೌಸಲ್ಲಿ ಇರೋ ಥರನೇ ಬೇಕು ಅಂತಂದರೆ ಆ ಕಡೆ ಅರ್ಧ ಇಂಚ್ ಬಿಟ್ಟು ಈ ಕಡೆ ಅರ್ಧ ಇಂಚ್ ಬಿಟ್ಟು ಈ ರೀತಿ ಮಾರ್ಕ್ ಮಾಡ್ಕೋಬೇಕು. ಇದಾದಮೇಲೆ ಮಧ್ಯದಲ್ಲೂ ಈ ರೀತಿ ಇಟ್ಕೊಳ್ಳಿ. ಇಲ್ಲಿ ಈ ಕಡೆ ಅರ್ಧ ಇಂಚ್ ಬಿಡಿ, ಈ ಕಡೆ ಅರ್ಧ ಇಂಚ್ ಬಿಡಿ. ಎಕ್ಸ್ಟ್ರಾ ಯಾಕಂದರೆ ಇಲ್ಲೂ ಜಾಯಿಂಟ್ ಬೇಕು, ಇಲ್ಲೂ ಜಾಯಿಂಟ್ ಬೇಕಲ್ವ, ಅರ್ಧ ಇಂಚನ್ನ ಬಿಟ್ಟು ಮಾರ್ಕ್ ಮಾಡಿಕೊಂಡ್ರೆ ಆಯಿತು. ಸೊ ನೋಡಿದ್ರಲ್ವ, ಪ್ರತಿಯೊಂದನ್ನು ಕೂಡ ಅಳತೆ ಬ್ಲೌಸಲ್ಲಿ ಯಾವ ರೀತಿ ಇದೆ ಸೇಮ್ ಅಳತೆಗೆ ಯಾವ ರೀತಿ ಕಟ್ ಮಾಡ್ಕೋಬೇಕು ಈಸಿಯಾಗಿ ಅಂತ ಟೆನ್ ಮಿನಿಟ್ಸಲ್ಲೆಲ್ಲ ನೀವು ಕೂಡ ಬ್ಲೌಸ್ನ ಕಟಿಂಗ್ ಮಾಡಿ ಇಡ್ಬೋದು. ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಲೈಕ್ ಮಾಡಿ, ಹಾಗೆಯೇ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಅಂತಂದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. Thank you for watching.